ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ technical Tapasvi ಯೂಟ್ಯೂಬ್ ಚಾನಲ್, ನಾನು ವಿಕ್ರಮ್. ಸ್ನೇಹಿತರೆ, ಕೇಂದ್ರ ಸರ್ಕಾರ ಮಹಿಳೆಯರಿಗೋಸ್ಕರ ಸ್ವರ್ಣಿಮ ಯೋಜನೆಯನ್ನ ಜಾರಿಗೊಳಿಸಿದೆ. ಈ ಸ್ವರ್ಣಿಮ ಯೋಜನೆಯ ಮೂಲಕ ಮಹಿಳಾ ಉದ್ಯಮಿಗಳು ಅಥವಾ ಈಗ ಉದ್ಯಮವನ್ನ ಶುರು ಮಾಡಬೇಕು ಅಂತ ಇರುವ ಮಹಿಳೆಯರು ಬಹಳ ಸುಲಭವಾಗಿ ಕೆಲವೇ ದಾಖಲಾತಿಗಳ ಮೂಲಕ ವಾರ್ಷಿಕ ಐದು ಪರ್ಸೆಂಟ್ ಬಡ್ಡಿ ದರದಲ್ಲಿ ಎರಡು ಲಕ್ಷದವರೆಗೆ ಸಾಲ ಸೌಲಭ್ಯವನ್ನು ಪಡೆದುಕೊಳ್ಳಬಹುದು. ಹಾಗಾದ್ರೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸ್ವರ್ಣಿಮ ಯೋಜನೆಗೆ ಹೇಗೆ ಅರ್ಜಿ ಸಲ್ಲಿಸಬೇಕು ಮತ್ತು ಯಾವೆಲ್ಲ ದಾಖಲಾತಿಗಳು ಬೇಕು, ಅರ್ಹತೆಗಳು ಏನಿರಬೇಕು ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸಲಿದ್ದೇನೆ. ಹೀಗೆ ಹೆಚ್ಚಿನ ಉಪಯುಕ್ತ ವಿಡಿಯೋಗಳನ್ನು ನೋಡಲು ನಮ್ಮ technical Tapasvi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಬನ್ನಿ ಹಾಗಾದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಮೊದಲಿಗೆ ನೀವು ಇಲ್ಲಿ ಗಮನಿಸಿರ್ಬೋದು, ಕೇಂದ್ರ ಸರ್ಕಾರ ಹಿಂದುಳಿದ ವರ್ಗಗಳ ಮಹಿಳಾ ಉದ್ಯಮಿಗಳಿಗೆ ಶೇಕಡ ಐದು ಪರ್ಸೆಂಟ್ ಬಡ್ಡಿ ದರದಲ್ಲಿ ನೀಡಲು ಉದ್ದೇಶಿಸಲಾಗಿದೆ. ಮತ್ತು ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಯಾವೆಲ್ಲ ಅರ್ಹತೆಗಳು ಇರಬೇಕು ಅಂತ ನೋಡೋದಾದ್ರೆ, ಅರ್ಜಿದಾರರು ಮಹಿಳೆಯರಾಗಿರ್ಬೇಕಾಗುತ್ತೆ. ನಂತರ ಅರ್ಜಿದಾರರ ವಯಸ್ಸು ಹದಿನೆಂಟರಿಂದ ಐವತ್ತೈದು ವರ್ಷಗಳ ನಡುವೆ ಇರಬೇಕಾಗುತ್ತೆ. ನಂತರ ಅರ್ಜಿದಾರರು ವಾಣಿಜ್ಯೋದ್ಯಮಿಯಾಗಿರ್ಬೇಕಾಗತ್ತೆ, ಬಿಸ್ನೆಸ್ ವುಮೆನ್ ಆಗಿರ್ಬೇಕಾಗತ್ತೆ. ನಂತರ ಅರ್ಜಿದಾರರು ವಾರ್ಷಿಕ ಕುಟುಂಬದ ಆದಾಯವು ಮೂರು ಲಕ್ಷಕ್ಕಿಂತ ಕಡಿಮೆ ಇರಬೇಕಾಗುತ್ತೆ. ಇಷ್ಟು ಅರ್ಹತೆ ಇದ್ರೆ ನಂತರ ನಿಮ್ಮ ಬಳಿ ಯಾವೆಲ್ಲ ದಾಖಲಾತಿಗಳು ಬೇಕು ಅಂತ ನೋಡೋಣ. ಮೊದಲನೇದಾಗಿ aadhar card ಇರ್ಬೇಕಾಗತ್ತೆ. ನಂತರ ಪಡಿತರ ಚೀಟಿ ಅಂದ್ರೆ ration card, ನಂತರ ನಿವಾಸಿ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ನಂತರ ಯಾರು ಅರ್ಜಿದಾರರೋ ಅವರ ಪಾಸ್ಪೋರ್ಟ್ ಗಾತ್ರದ ಭಾವಚಿತ್ರ ಇರ್ಬೇಕಾಗುತ್ತೆ. ಸ್ನೇಹಿತರೆ, ಇಷ್ಟು ಅರ್ಹತೆ ಮತ್ತು ದಾಖಲಾತಿಗಳು ನಿಮ್ಮ ಬಳಿ ಇವೆ ಅಂತಂದ್ರೆ ನಂತರ ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ನೀವು ಆಫ್ಲೈನ್ ಮುಖಾಂತರವೇ ಅರ್ಜಿಯನ್ನ ಸಲ್ಲಿಸಬೇಕು. ಹೀಗಾಗಿ ಇಲ್ಲಿ ಕೆಳಗೆ ಕಾಣ್ತಿರುವ ಕೆಲವೊಂದು ಹಂತಗಳನ್ನ ನೀವು ಸರಿಯಾಗಿ ಓದ್ಕೊಳ್ಳಿ. ಅರ್ಹ ಅರ್ಜಿದಾರರು ಹತ್ತಿರದ ಎಸ್ ಸಿ ಎ ಕಚೇರಿಗೆ ಭೇಟಿ ನೀಡಬೇಕು. ಮಹಿಳೆಯರಿಗೆ ನಿಗದಿತ ನಮೂನೆಯಲ್ಲಿ ಅರ್ಜಿ ಸಲ್ಲಿಸಬೇಕು. ಈ ಲಿಂಕ್ ನಲ್ಲಿ ನಿಮ್ಮ ಹತ್ತಿರದ ಎಸ್ ಸಿ ಎ ಕಚೇರಿಯನ್ನು ನೀವು ಕಾಣಬಹುದು. ಹೌದು ಸ್ನೇಹಿತರೆ, ನೀವು ಇಲ್ಲಿ ಗಮನಿಸ್ತಾ ಇರಬಹುದು, ಈ ಕೆಳಗೆ ಒಂದು ಲಿಂಕ್ ಅನ್ನು ನೀಡಲಾಗಿದೆ. ಈ ಲಿಂಕಿಗೆ ಭೇಟಿ ನೀಡೋಣ. ನಂತರ ಹೀಗೆ ಸ್ಕ್ರಾಲ್ ಡೌನ್ ಮಾಡಿದ್ರೆ ಇಲ್ಲಿ ಸರ್ಚ್ ಬಾರ್ ನಲ್ಲಿ karnataka ಅಂತ ಟೈಪ್ ಮಾಡ್ಕೊಳ್ಳೋಣ. ನೀವಿಲ್ಲಿ ಗಮನಿಸ್ತಾ ಇರ್ಬೋದು, ನೀವು ಅರ್ಜಿ ಸಲ್ಲಿಸುವ ಇಲಾಖೆಯ ಹೆಸರು ಮತ್ತು ಅಡ್ರೆಸ್ ಮತ್ತು ಅದರ ಫೋನ್ ನಂಬರ್ ಮತ್ತು ಇಮೇಲ್ I D ಸಮೇತ ಇಲ್ಲಿ ನೀಡಿದ್ದಾರೆ. ನೀವು ಈ ಅಡ್ರೆಸ್ಗೆ ಭೇಟಿ ನೀಡಿ ನಿಮ್ಮ ಸಾಲ ಯೋಜನೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಪಡ್ಕೊಬಹುದು, ಅಥವಾ ಈ ನಂಬರ್ಗೆ ಕರೆ ಮಾಡುವ ಮುಖಾಂತರ ನಿಮ್ಮ ಯೋಜನೆಯ ಬಗ್ಗೆ ಮಾಹಿತಿಯನ್ನ ಕೂಡ ಪಡ್ಕೊಬಹುದಾಗಿದೆ. ಹೀಗೆ ಸ್ನೇಹಿತರೆ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಹಲವಾರು ಯೋಜನೆಗಳ ಬಗ್ಗೆ ಮಾಹಿತಿಯನ್ನ ನಮ್ಮ technical Tapasvi ಯೂಟ್ಯೂಬ್ ಚಾನಲ್ ನೀಡ್ತಾ ಇರುತ್ತೆ. ಹೀಗಾಗಿ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಹೀಗೆ ಹೆಚ್ಚಿನ ಉಪಯುಕ್ತ ವಿಡಿಯೋಗಳನ್ನು ಮಾಡಲು ನಮಗೆ ಒಂದು ಲೈಕ್ ಮೂಲಕ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ, ಏನೇ ಒಂದು ಡೌಟ್ಸ್ಗಳಿದ್ರೆ ನನಗೆ ಕಾಮೆಂಟ್ ಮೂಲಕ ತಿಳಿಸಿ ಮತ್ತು ನನ್ನ Instagram link ಅನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೊಟ್ಟಿದ್ದೀನಿ, ನೀವು ಯೂಸ್ ಮಾಡ್ಕೊಂಡು ನನಗೆ ಕ್ವಶನ್ಸ್ಗಳನ್ನ ಕೇಳ್ಬೋದು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.